Hi friends, welcome back to my channel. ಎಲ್ಲ ಹೆಣ್ಮಕ್ಳಿಗೂ ತಾಯಿ ಮನೆಗೆ ಹಬ್ಬಕ್ಕೆ ಹೋಗೋದಂದರೆ ತುಂಬಾ ಖುಷಿ ಅಲ್ಲ? ಹಾಗೆ ನನಗೂ ಮತ್ತು ನನ್ನ ಮಕ್ಳಿಗೂ ಅಷ್ಟೇ ತುಂಬಾ ಖುಷಿ ಹಬ್ಬಕ್ಕೆ ಹೋಗೋದು ಅಂತ ನಮ್ಮ ಅಮ್ಮನ ಮನೆಗೆ ನಾವು ಹೋಗಿರೋದು. ಇದು ಬೆಳಗಿನ ಬ್ಲಾಗ್, ಶನಿವಾರದ್ದು. ನಾವೆಲ್ಲನೂ ಬೇಗ ಮನೆಯಲ್ಲಿ ಪೂಜೆ ಮುಗಿಸಿ ತನಿ ಎರೆಯೋದಕ್ಕೆ ನಾಗರಕಲ್ಲುಗಳಿಗೆ ಹೊರಟ್ವಿ. ನಮ್ಮ ತೋಟದಲ್ಲೇ ನಾವು ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಅಣ್ಣನ ಮಗನೇ ಅಭಿಷೇಕ ಮಾಡಿ ಪೂಜೆ ಮಾಡಿದರು. ಅಲ್ಲಿ ತೋಟದಲ್ಲಿ ಪೂಜೆ ಮುಗಿಸ್ಕೊಂಡು ನಾವೆಲ್ಲರೂ ನಮ್ಮೂರ ಹತ್ರನೇ ಎಲ್ಲ ಜನನೂ ಸೇರಿ ಪೂಜೆ ಮಾಡೋದಕ್ಕೆ ನಾಗರಕಲ್ಲುಗಳಿದೆ, ಅಲ್ಲಿಗೆ ಬಂದ್ವಿ. ಎಲ್ಲ ನಾನು, ನನ್ನ ಮಕ್ಕಳು, ನಮ್ಮ ಅತ್ತಿಗೆಗಳಿಬ್ಬರೂ ಸಹ ಇಲ್ಲಿಗೆ ಬಂದು ಪೂಜೆ ಮಾಡೋದಕ್ಕೆ ಬಂದಿದ್ದೀವಿ. ನೋಡಿ, ನಾವು ಬರೋ ಹೊತ್ತಿಗೆ ಆಲ್ರೆಡಿ ನಮ್ಮೂರಿನ ಜನ ಎಲ್ಲನೂ ಪೂಜೆ ಮಾಡ್ತಿದ್ದಾರೆ. ನಾವು ಪೂಜೆ ಮುಗಿಸಿದ್ವಿ. ಇಲ್ಲಿಗೆ ಬಂದಾಗ ನಮ್ಮೂರಿನ ಎಲ್ಲ ಜನನೂ ನಮಗೆ ಸಿಗ್ತಾರೆ, ಮಾತಾಡಿಸ್ತಾರೆ, ಯಾವಾಗ ಬಂದ್ರಿ, ಹೇಗಿದ್ದೀರಾ ಅಂತ. ಆ ಖುಷಿ ತುಂಬಾ ನನಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಯಿತು. ಎಲ್ಲ ಹೆಣ್ಮಕ್ಳಿಗೂ ಇದಾಗಿರುತ್ತೆ. ನಾವು ಸಹ ಪೂಜೆ ಮುಗಿಸ್ಕೊಂಡು ಇಲ್ಲೇ ನಮ್ಮ ತೋಟದಲ್ಲೇ ಹುತ್ತ ಇದೆ, ಹುತ್ತಕ್ಕೆ ಪೂಜೆ ಮಾಡೋದಕ್ಕೆ ಬಂದಿದ್ದೀವಿ. ನೋಡಿ, ನಮ್ಮ ತೋಟದಲ್ಲಿದು ತುಂಬ ಹಳೆಯದು ಬಾವಿ ಇದು. ಈಗ ನೀರಿಲ್ಲ, ಅದನ್ನು ಮುಚ್ಚಲಿಲ್ಲ, ಹಾಗೇ ಇದೆ. ತುಂಬಾ ನೆನಪುಗಳು ನನಗೆ ಹಿಂದಿಂದೆಲ್ಲನೂ ಬಂತು. ಮತ್ತು ಹುತ್ತಕ್ಕೆ ಪೂಜೆ ಮುಗಿಸ್ವಿ, ಎಲ್ಲನೂ ಫ್ಯಾಮಿಲಿಯವರೆಲ್ಲನೂ ಪೂಜೆ ಮುಗಿಸ್ಕೊಂಡು ಅಲ್ಲೇ ತೋಟದಲ್ಲೇ ಇನ್ನೊಂದು ಕಡೆ ಪೂಜೆ ಮಾಡೋದಕ್ಕೆ ಬಂದ್ವಿ. ನೋಡಿ, ಈ ನೇಚರ್ ನೋಡೋದಕ್ಕೆ ಒಂದು ಖುಷಿ ಅಲ್ವಾ? ನಮ್ಮ ತೋಟ ಅಂದರೆ ನಮಗಿನ್ನೂ ಖುಷಿ. ಅಲ್ಲೇ ನಮ್ಮ ಅಣ್ಣ ರೇಷ್ಮೆ ಹುಳು ಮೇಯಿಸೋದಕ್ಕೆ ಮನೆ ಕಟ್ಟಿದ್ದಾರೆ, ಮತ್ತು ಹಿಪ್ಪ ನೇರಳೆ ಹಾಕಿದ್ದಾರೆ. ಮತ್ತು ಅಲ್ಲೇ ಸಮಾಧಿಗಳಿವೆ ನಮ್ಮ ತಂದೆದು ಮತ್ತು ಹಿರಿಯರದ್ದೆಲ್ಲನೂ ಪೂಜೆ ಮುಗಿಸಿ ಅವ್ರಿಗೆ ನೈವೇದ್ಯ ಎಲ್ಲ ಇಟ್ಟು ಮನೆಗೆ ಬಂದ್ವಿ. ಮಧ್ಯಾಹ್ನದ ಊಟಕ್ಕೆ ಕಡುಬು ಮಾಡ್ತಾಯಿದ್ವಿ ಎಲ್ಲರೂ ಸೇರಿ. ಊಟ ಮುಗಿಸಿ ಸಂಜೆ ಊರಲ್ಲಿ ದೇವಸ್ಥಾನದಲ್ಲಿ ಗಣಪತಿ ಕೂರಿಸಿದ್ರು. ವಿತ್ ಫ್ಯಾಮಿಲಿ ಗಣಪತಿ ದರ್ಶನ ಮಾಡೋದಕ್ಕೆ ಹೋದ್ವಿ. ಮುಗಿಸ್ಕೊಂಡು ನನ್ನ ಹಬ್ಬ ಈಗ ಆಚರಿಸಿದ್ದೀನಿ, ನೀವೆಲ್ಲ ಹಬ್ಬ ಹೇಗೆ ಆಚರಿಸಿದ್ದೀರ ಅಂತ ಕಮೆಂಟ್ ಮಾಡಿ.